Hi friends, V K Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ಬಂದುಬಿಟ್ಟು ಸ್ಯಾಟರ್ಡೆ ಹಾಗೆ ಸಂಡೇ ಎರಡು ದಿನದ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಲೇಟಾಗಿ. ನಮ್ಮ ಕಡೆ ಅಂತೂ ತುಂಬಾ ಮಳೆ ಆಗ್ತಾಯಿದೆ. ಒಂದು ಸ್ವಲ್ಪ ದಿನ ಮಳೆ ಸ್ವಲ್ಪ ಕಡಿಮೆ ಇತ್ತು, ಇವಾಗ ತುಂಬ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಸಂಡೇ ಅಂತೂ ಸಂಜೆಯಿಂದ ತುಂಬಾ ಮಳೆ ಬರ್ತಾಯಿದೆ. ಇದು ಬಂದುಬಿಟ್ಟು ಸ್ಯಾಟರ್ಡೆ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಆದ ನಂತರ ಅಡುಗೆನೆಲ್ಲ ಮಾಡಿ ತಿಳಿಸಾರು ಕೂಡ ಆಯಿತು. ಅದಕ್ಕೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಒಂದು ಇನ್ನೂರು ಗ್ರಾಮು ಪನ್ನೀರ್ ತಗೊಂಡಿದ್ದೇನೆ. ಒಂದು ಎರಡು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್, ಹಾಗೆಯೇ ಸ್ವಲ್ಪ ಟರ್ಮರಿಕ್ ಪೌಡರ್, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕಿ ಅದಕ್ಕೆ ಒಂದು ಅರ್ಧ ಭಾಗದಷ್ಟು ಎಗ್ಗನ್ನು ನಾನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಂದರೆ ನೀವು ಅದನ್ನು ಹಾಕ್ಕೊಳ್ಬೋದು. ಇವಾಗ ಇದು ತುಂಬ ಹೊತ್ತೇನು ಇದನ್ನು ಮ್ಯಾರಿನೇಟ್ ಮಾಡಿ ಇಡಬೇಕಂತ ಇಲ್ಲ. ಇವಾಗ ನಾನು ಇವಾಗ ತಕ್ಷಣಕ್ಕೆ ಮಾಡ್ಕೊಳ್ತಾ ಇದ್ದೇನೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಅಡುಗೆ ಎಣ್ಣೆಯನ್ನು ಹಾಕ್ಕೊಂಡು ಇವಾಗ ಇದನ್ನು ಫ್ರೈ ಮಾಡ್ಕೊಂಡಿದ್ದೇನೆ. ಇದು ತಕ್ಷಣಕ್ಕೆ ಆಗಿಬಿಡುತ್ತೆ, ಏನು ತುಂಬ ಹೊತ್ತು ಕೂಡ ಹಿಡಿಸಲ್ಲ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಸ್ವಲ್ಪ ಕಡಿಮೆ ಖಾರ ಹಾಕ್ಕೊಂಡ್ರೆ ನಾವು ಸಂಜೆ ಸ್ನ್ಯಾಕ್ಸ್ ಆಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದು ನಂತರ ನಾನು ಮೀಶೋದಲ್ಲಿ ಇದು ಬಾತ್ರೂಮ್ ಕ್ಲೀನಿಂಗ್ ಬ್ರಷ್ಷು ಆರ್ಡರ್ ಹಾಕಿದ್ದೆ. ಸೊ ಅದು ಕೂಡ ಬಂತು. ಅದು ಅಸೆಂಬಲ್ ಮಾಡಿದವಾಗ ಇಷ್ಟು ಲಾಂಗಾಗಿ ಕಾಣ್ತು, ಹಾಗೆಯೇ ಸ್ವಲ್ಪ ಚೆನ್ನಾಗಿದೆ, ಕೊಟ್ಟಂಥ ಹಣಕ್ಕೆ ವರ್ತ್ ಅಂತ ಅನ್ನಿಸ್ತು. ಇದು ಬಂದುಬಿಟ್ಟು ನಾನು ಹ್ಯಾಂಡ್ ವೇ ಹ್ಯಾಂಡ್ ವಾಶ್ ಮಾಡುವಂಥ ಒಂದು ಸಿಂಕ್ ಕ್ಲೀನ್ ಮಾಡಲಿಕ್ಕೆ, ಹಾಗೆ ಪಾತ್ರನೆಲ್ಲ ವಾಶ್ ಮಾಡುವಂಥ ಸಿಂಕನ್ನು ಕ್ಲೀನ್ ಮಾಡಲಿಕ್ಕೆ ಈ ಬ್ರಷನ್ನು ಆರ್ಡರ್ ಮಾಡಿದ್ದೆ. ಇದು ಬಂದುಬಿಟ್ಟು ಒನ್ ತರ್ಟಿ ಫೋರ್ ರುಪೀಸ್ ಏನೋ ನಾನು ಕೊಟ್ಟಿದ್ದೆ. ಇದರಲ್ಲಿ ಎರಡು ಪೀಸಸ್ ಬಂದಿದೆ. ಸೊ ಚೆನ್ನಾಗಿದೆ, ಕೊಟ್ಟಂಥ ಹಣಕ್ಕೆ ಇದೊಂದು ವರ್ತ್ ಅಂತ ಅನ್ನಿಸ್ತು. ಸೊ ನಾನಿವಾಗ ಇದನ್ನು ಕವರನ್ನು ಕೂಡ ಓಪನ್ ಮಾಡಿ ನಿಮ್ಮ ಜೊತೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಸೊ ನೋಡ್ಬೋದು. ನಂತರ ನಾವು ಇದರಲ್ಲಿ ಲಿಕ್ವಿಡ್ ಹಾಕಿ ಈ ರೀತಿಯಾಗಿ ಫ್ರೆಶ್ ಮಾಡಿದರೆ ಆ ಲಿಕ್ವಿಡ್ ಅನ್ನೋದು ಈ ಕೆಳಗಡೆ ಬಂದು ಅದನ್ನು ನಾವು ಇದರೊಳಗೆ ಹಾಕಿ ಇದನ್ನು ನಾವು ಪ ಏನು ಸಿಂಕ್ ಇರ್ಬೋದು, ಹ್ಯಾಂಡ್ ವಾಶ್ ಏರಿಯಾ ಇರ್ಬೋದು, ಕ್ಲೀನ್ ಮಾಡ್ಕೊಳ್ಬೋದು. ಇದು ಸಂಡೇ ಮಾರ್ನಿಂಗ್, ಇದು ನೆಕ್ಸ್ಟ್ ಡೇದು ಲಾಗ್ ಇದು. ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮಾಡಿ ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟೆ. ನಾನು ಸ್ನಾನಕ್ಕೆ ಹೋಗಿದ್ದೆ. ಇವಾಗ ಸ್ವಲ್ಪ ರೆಡಿ ಕೂಡ ಆಗಿದ್ದೇನೆ. ಇವಾಗ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಸ್ಟ್ಯಾಂಡಲ್ಲಿಟ್ಟು ಇವಾಗ ನಾವು ಮಾರ್ಕೆಟಿಗೆ ಕೂಡ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗ ಪಾತ್ರೆಗಳನ್ನೆಲ್ಲ ಸ್ಟ್ಯಾಂಡಲ್ಲಿ ಜೋಡಿಸಿಟ್ಟು ಇವಾಗ ನಾನು ಸ್ವಲ್ಪ ತರಕಾರಿ ಹಾಗೆಯೇ ಮನೆಗೆ ಬೇಕಾಗಿರುವಂತೆಲ್ಲ ಐಟಮ್ ತರಬೇಕಾಗಿತ್ತು. ಸೊ ಹಾಗೆ ಮಾರ್ಕೆಟಿಗೆ ಹೋಗಿ ಕೂಡ ಬಂದ್ವಿ. ಸ್ವಲ್ಪ ಒಂದು ವಾರಕ್ಕಾಗುವಷ್ಟು ವೆಜಿಟೇಬಲ್ಸ್ ಕೂಡ ತಗೊಂಡು ಬಂದೆ. ಹಾಗೆಯೇ ಈರುಳ್ಳಿ ಟೊಮೆಟೊ ಕೂಡ ತೊಗೊಂಡು ಬಂದೆ. ಅದೆಲ್ಲ ವಾಶ್ ಮಾಡಿ ಇಟ್ಟೆ. ಅದಾದ ನಂತರ ಇವಾಗ ನಾನು ಬಾತ್ರೂಮ್ ಕ್ಲೀನ್ ಮಾಡಲಿಕ್ಕೆ ಅಂತ ತೊಗೊಂಡು ಬಂದಂಥ ಎಲ್ಲ ಒಂದು ಲಿಕ್ವಿಡ್ ಇರ್ಬೋದು, ಹಾಗೆಯೇ ಕೊಕೊನಟ್ ಆಯಿಲ್ ಕೂಡ ಖಾಲಿಯಾಗಿತ್ತು. ಸೊ ಅದನ್ನು ಕೂಡ ನಾವಿಲ್ಲೇ ಮಿಲ್ಲಲ್ಲಿ ನಾವು ಮಾಡಿಸಿ ತಗೊಂಡು ಬರುವಂಥದ್ದು. ಹಾಗೆಯೇ ಸ್ವಲ್ಪ ಟೀಗೆ ನನಗೆ ಬೆಲ್ಲ ಕೂಡ ಖಾಲಿಯಾಗಿತ್ತು, ಬೆಲ್ಲ ಇರ್ಬೋದು, ಸ್ನಾನ ಸೋಪು ಹೀಗೆ ಎಲ್ಲ ತಗೊಂಡು ಬಂದ್ವಿ. ಸೊ ಇದಾದ ನಂತರ ಸ್ವಲ್ಪ ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿ, ಸಂಡೇ ಆಗಿರೋದ್ರಿಂದ ಸ್ವಲ್ಪ ಮಳೆ ಕಡಿಮೆ ಇತ್ತು. ಸೊ ಹಾಗಾಗಿ ನಾವು ಹೊರಗಡೆ ಹಾಗೆ ಹೋಗಿ ಬರೋಣ ಅಂತ ಹೇಳಿ ಕೂಡ ಒಂದು ರೌಂಡ್ ಹೋಗೋಣ ಅಂತ ಹೇಳಿ ಹೋದ್ವಿ. ಸೊ ತುಂಬಾ ಚೆನ್ನಾಗಿತ್ತು ವಾತಾವರಣ. ಮಳೆ ಎಲ್ಲ ಬರ್ತಾ ಇರೋದ್ರಿಂದ ತುಂಬಾ ಈ ಒಂದು ಗಿಡಗಳೆಲ್ಲ ತುಂಬ ಗ್ರೀನರಿಯಾಗಿ ಕಾಣ್ತಿತ್ತು. ಹಾಗೆ ಈ ರೋಡಲ್ಲಿ ಬರಬೇಕಾದ್ರೆ ಒಂದು ರೈಲ್ವೆ ಟ್ರ್ಯಾಕ್ ಕೂಡ ಕಾಣಿಸುತ್ತೆ. ಸೊ ಅದ್ರ ಮೇಲ್ಗಡೆಯಿಂದ ನಾವು ನೋಡಿದರೆ ರೈಲ್ವೆ ರೋಡ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟ್ರೈನೆಲ್ಲ ಬರ್ತಾ ಇದ್ರೆ ನೋಡೋಕ್ಕೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗೆಯೇ ಅದನ್ನೆಲ್ಲ ನೋಡಿಕೊಂಡು ಹಾಗೆಯೇ ಮನೆಗೆ ಬಂದ್ವಿ. ಇದಾಗಿತ್ತು ನನ್ನ ಒಂದು ಚಿಕ್ಕ ವ್ಲಾಗ್.